ಸಮರ್ಪಕ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ. NWKSRTC ನಿಗಮ ಮಂಡಳಿ ಅಧ್ಯಕ್ಷರ ತವರು ಜಿಲ್ಲೆಯಲ್ಲಿಯೇ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ. ಅಥಣಿ ತಾಲೂಕಿನ ಹಲವು ಗ್ರಾಮಗಳಿಗೆ ಇನ್ನೂ ಇಲ್ಲ ಸಮರ್ಪಕ ಬಸ್ ವ್ಯವಸ್ಥೆ. ಸರಿಯಾದ ಸಮಯಕ್ಕೆ ಬಾರದ ಬಸ್ ಹಿನ್ನೆಲೆ ವಿದ್ಯಾರ್ಥಿಗಳ ಪರದಾಡಿದ್ದಾರೆ. ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳ ಪರದಾಟ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಶಿನಾಳ ಗ್ರಾಮದ ವಿದ್ಯಾರ್ಥಿಗಳ ಗೋಳು ಕೇಳುವವರು ಯಾರು? ಶಾಲಾ ಕಾಲೇಜುಗಳಿಗೆ ತೆರಳಲು ಖಾಸಗಿ ವಾಹನಗಳತ್ತ ಮುಖ ಮಾಡುತ್ತಿರುವ ವಿದ್ಯಾರ್ಥಿಗಳು. ಹೆಚ್ಚುವರಿ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳಿಂದ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದಾರೆ.
ಈ ನೀವು ಇದ ಎಷ್ಟು ಜನ ಹೋಗಿದ್ದಾರೆ? ಒಂದು 30-40 ಮಂದಿ ಹೋಗಿದ್ದಾರೆ. ಹಾಂ, ನಿಮ್ಮ ಯಾವ ಕಾಲೇಜ?
ನಮ್ಮ
ಜೆ. ದಿವಸ ಎಷ್ಟು ಪೀರಿಯಡ್ ತಪ್ಪತ್ತಾವ ನಿಮ್ಮ?
ಸರ್, ದಿವಸ ಒಂದು ಪೀರಿಯಡ್ ತಪ್ತೈತೆ ರೀ ಕಂಟಿನ್ಯೂ ಕಂಟಿನ್ಯೂ.
ಒಂದು ಪೀರಿಯಡ್, ಒಂದರಿಂದ ಎರಡು ಪೀರಿಯಡ್ ಡೈಲಿ.
ಹಾಂ ರೀ, ಒಂದರಿಂದ ಎರಡು ರೀ. ಹಾಂ ರೀ.
ನೀವು ಬಸ್ ಬರದೇ ಇದ್ದಾಗ ಏನು ಮಾಡ್ತೀರಿ ಡೈಲಿ?
ಬರದೇ ಇದ್ದಾಗ ಕೈ ಮಾಡಿ ಹೋಗ್ತೀರಿ ಒಮ್ಮೊಮ್ಮೆ ರೀ, ಎಲ್ಲಾದ್ರೂ ಬಿಟ್ಟು ಬಿಡ್ತೀರಿ ಕರೆ ಆ ದಿವಸ.
ಅವತ್ತು ಯಾವ ತರಬಲಿಲ್ಲ ಅಂತಂದ್ರೆ ಗಾಡಿ ಬಿಟ್ಟು ಬಿಡ್ತೀರಿ.
ಹಾಂ ರೀ.
ಈ ರೀತಿ ನಿಮ್ಗೆ ಎಷ್ಟು 2 ದಿವಸ ಸಮಸ್ಯೆ ಆಗೈತಿ?
ಈಗ 2-3 ವರ್ಷ ಆತು ಇದು ಸಮಸ್ಯೆ ಆಗತ್ತೆ.
2-3 ವರ್ಷ ಆಯ್ತು. 2-3 ವರ್ಷ ಆದರೂ ನೀವು ಡಿಪೋ ಮ್ಯಾನೇಜರ್ಗೆ ಅರ್ಜಿ ಅದು ಕೊಟ್ಟಿದ್ರಿ? ಅತ್ನಿ ಕೊಟ್ಟಿವ್ರಿ, ಎಲ್ಲ ಸಹಿಗಳನ್ನು ಸಂಗ್ರಹಿಸಿ ಕೊಟ್ಟಿದ್ರಿ.
ಅರ್ಜಿದು ಕೊಟ್ಟೇವ್ರಿ, ಹಾಂ, ಕೊಟ್ಟೇವ್ರಿ ಕೊಟ್ಟೇವ್ರಿ. ಹಾಂ, ಕೊಟ್ಟೇವ್ರಿ.
ಆಗ್ತೈತಿ ಯಾವ ರೀತಿ ಪ್ರತಿನಿತ್ಯ ನೀವು ಏನು ಮಾಡಾಕೈತಿರಿ? ಬಸ್ ಲೇಟ್ ಆದು ಬತ್ತಂದ್ರೆ ಏನು ಮಾಡತ್ತೀರಿ ನೀವು?
ನಾವು ಕೈ ಮಾಡಿ ಹೋಗ್ತೀವ್ರಿ ಗಾಡಿಗಳಿಗೆ ಅದು.
ಯಾವ ಬೇಕಾದ ಹೋಗುವಂಥ ರಸ್ತೆಗೆ ಹೋಗುವಂಥ ಗಾಡಿಗಳಿಗೆ ಕೈ ಮಾಡಿ ಹೋಗ್ತೀರಿ.
ಗಾಡಿಗಳಿಗೆ ಕೈ ಮಾಡಿ ಹೋಗ್ತೀವಿ.
ನಿಮ್ಮ ಕಾಲೇಜ್ ಟೈಮು
ನಮ್ಮ ಕಾಲೇಜ್ ಟೈಮ್ ರೀ 8 ಗಂಟೆಗೆ ರೀ.
ಏನು ಸ್ಟಾರ್ಟ್? ಯಾವ ಕಾಲೇಜ್ ಹೋಗ್ತೀರಿ ನೀವು?
J college.
J college. ಅದ್ರ ಟೈಮ್ ಎಷ್ಟು ಐತ್ರಿ?
10
ಕ್ಲಾಸ್ ತಗೋತಾರಿ ಮುಂಜಾನೆ.
8ರಿಂದ ಕ್ಲಾಸ್ ತಗೋತಾರ್ರಿ.
8 ಗಂಟೆಯಿಂದ ಕ್ಲಾಸ್ ಸ್ಟಾರ್ಟ್ ಆಗೈತ್ರಿ.
ಕ್ಲಾಸ್ ಸ್ಟಾರ್ಟ್
ಮತ್ತು ಇಲ್ಲಿ ಡೈಲಿ ಹೋಗೋದು ಎಷ್ಟು ಗಂಟೆಗೆ ಹೋಗ್ತೀರಿ ನೀವು?
ನಾವು ಹೋಗುದು 10 ಗಂಟೆಗೆ, 9:30 10ಕ್ಕೆ ಹೋಗ್ತೀವಿ ರೀ.
ನಾವು 10 ಗಂಟೆಗೆ ಹೋಗ್ತೀವ್ರಿ.
9 ಗಂಟೆಗೆ 10 ಗಂಟೆಗೆ ಹೋಗ್ತೀರಿ. ಹಾಂ, ಇಲ್ಲಿ ತಂಗ್ ಸಿನಾಳ್ ಹೋದಿಲ್ಲ, ಸಿನಾಳದಿಂದ ಎಷ್ಟು ಹುಡುಗರು ಅದಾರಪ್ಪ ಇಲ್ಲಿ?
ಒಂದು 70 ಅದಾರಿ.
ಒಂದು 70 80 80 ತನ ಅದಾರ.
70 ಹುಡುಗರು, 80 ಹುಡುಗರು ಅದಾರ.
ಹಾಂ, ಅದಾರ.
ಹಾಂ, ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದಕ್ಕೆ? ನಿಮ್ಗೆ ಏನು ಬೇಕಾಗೈತಿ ಸದ್ಯ?
ನಮಗೆ 8 ಗಂಟೆಗೆ ಒಂದು ಬಸ್ ಬೇಕು.
8 ಗಂಟೆಗೆ ಡೈಲಿ 8 ಗಂಟೆಗೆ ಬಸ್ ಬೇಕಾ?
ಹಾಂ, 8 ಗಂಟೆಗೆ.
ನಿಮ್ಮ ಪಂಚಾಯತಿ ಅವ್ರಿಗೆ ಯಾರಿಗೆ ಹೇಳಿದ್ರಿ?
ಎಲ್ಲಾರ್ಗಿ ಹೇಳಿ ಮಾಡುವ.
ಹೇಳಿದ್ರಿ?
ಹಾಂ ರೀ.
ಹೇಳ್ರು ಭೀ ಏನು ಪ್ರಯೋಜನಕ್ಕಿಲ್ಲ.
ಅಲ್ಲಿ ಡಿಪ್ಯಾಗ ನಾವ ಹೋಗಿ ಹೇಳ್ರ ಬಿ ಅವ್ರ ಬಿ ಕೇರ್ ತಗೋವಾರಿ.
ಹಾಂ ಹಾಂ, ಓಕೆ ಬಿ.